ಸರಿ ಏನಾಯ್ತು ಇವತ್ತು ಬೆಳಿಗ್ಗೆ ಸುಮಾರು ಐದು ಗಂಟೆ ಹೊತ್ತಲ್ಲಿ ನಮ್ಮ ಚಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿ ಅಂಬರಗಟ್ಟೆ ಕ್ರಾಕ್ ಅಲ್ಲಿ ಈ ಹೆಬ್ಬಾಳ್ಕರ್ ಅವರು ಮಾನ್ಯ ಸಚಿವರು ಮತ್ತೆ ಅವರ ಸಹೋದರಾದಂತಹ ಬೆಂಗಳೂರಿನಿಂದ ಬೆಳಗಾವಿ ಬರಬೇಕಾದ್ರೆ ಒಂದು ನಡುವೆ ಯಾವ್ದು ಪ್ರಾಣಿ ಆಟ ಬಂತು ಅಂತ ಹೇಳ್ಬಿಟ್ಟು ಅದನ್ನ ಉಳಿಸ್ಲಿಕ್ಕೆ ಹೋಗಿ ಮತ್ತೆ ಎದುರುಗಡೆ ಒಂದು ಹೆವಿ ವೆಹಿಕಲ್ ಕ್ಯಾಂಟರ್ ಹೋಗ್ತಾ ಇತ್ತು ಅದಕ್ಕೆ ಆಕ್ಸಿಡೆಂಟ್ ಆಗುತ್ತೆ ತಪ್ಪಿಸ್ಲಿಕ್ಕೆ ಹೋಗಿ ಡ್ರೈವರ್ ನಿಯಂತ್ರಣ ತಪ್ಪಿಕೊಂಡು ಕೆಳಗಡೆ ಸರ್ವಿಸ್ ರೋಡಿಗೆ ಎಂಟರ್ ಆಗಿದ್ದ ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಮರಕ್ಕೆ ಡಿಕ್ಕಿ ಹೊಡೆದು ಇದೊಂದು ಅಪಘಾತ ದುರದೃಷ್ಟಕರ ಘಟನೆ ಸಂಭವಿಸಿದೆ ಈಗಾಗಲೇ ಈಗಾಗ್ಲೇ ಮೇಡಮ್ ಅವರು ಇಲ್ಲಿ ವಿಜಯ ಹಾಸ್ಪಿಟಲ್ ಆರ್ತ ಟ್ರಾಮಾ ಸೆಂಟರ್ ಬೆಳಗಾವಿ ನಗರದಲ್ಲಿ ಅಡ್ಮಿಟ್ ಆಗಿದ್ದಾರೆ ಈಗಾಗಲೇ ನಾನು ಮಾನ್ಯ ಈ ಈ ಸರಿ ಈ ಡಾಕ್ಟರ್ ಹತ್ರ ಮಾತಾಡಿದ್ದೀನಿ ಅವರಿಗೆ ಮೈನರ್ ಇಂಜುರೀಸ್ ಇದೆ ಎಲ್ ಒನ್ ಎಲ್ ಫೋರ್ ಹೇರ್ ಲೈನ್ ಮತ್ತು ಸಿ ಒನ್ ಆ್ಯಂಡ್ ಸಿ ಫೋರ್ ಕತ್ತಲ್ಲಿ ಸಬ್ಲಕ್ಸೇಷನ್ ಅಂತಾರೆ ಸಬ್ಲಕ್ಸೇಷನ್ ಅಂದರೆ ಇನ್ಕಂಪ್ಲೀಟ್ ಡಿಸ್ಲೊಕೇಶನ್ ಅಂತ ಹೇಳಿ ಇವೆರಡೂ ಪ್ರಕರಣ ಇದರಲ್ಲೂ ಕೂಡ ಟ್ರೀಟ್ಮೆಂಟು ಸದ್ಯಕ್ಕೆ ಅವರು ಕನ್ಸರ್ವೇಟಿವ್ ಕೊಡ್ತಾ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ ಮುಂದಿನ ಒಂದು ಅಥವಾ ಎರಡು ದಿವಸ ಅವರು ಆಸ್ಪತ್ರೆಯಲ್ಲಿ ಇರಬೇಕಾದಂತ ಅಗತ್ಯತೆ ಅಬ್ಸರ್ವೇಷನ್ಗೋಸ್ಕರ ಮತ್ತೆ ಎನ್ ಎಲ್ ಸರಿಗೆ ಸಣ್ಣ ಪುಟ್ಟ ತಲೆಗೆ ಗಾಯಗಳಾಗಿದೆ ಅದಕ್ಕೆ ಅವರು ಆಲ್ರೆಡಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಮನೆಯಲ್ಲಿ ಡಿಸ್ಚಾರ್ಜ್ ಆಗಿಬಿಟ್ಟು ಮನೆಯಲ್ಲಿದ್ದಾರೆ ಡ್ರೈವರ್ ಮತ್ತೆ ಗನ್ಮ್ಯಾನ್ ಗಳಿಗೂ ಕೂಡ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ ಅವರು ಇಲ್ಲಿ ಅಡ್ಮಿಟ್ ಆಗಿ ಆಗದಿರುವಂತ ಆಗುವಂತ ಅವಶ್ಯಕತೆ ಇರೋದಿರೋದ್ರಿಂದ ಅವರು ಕೂಡ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ ಹಾ ಎಲ್ಲರೂ ನಮ್ಮ ಹಿರಿಯ ಮೇಲಾಧಿಕಾರಿಗಳು ಮತ್ತೆ ಸರ್ಕಾರದಿಂದ ಏನು ಕೇಳಿದ್ರು ಎಲ್ಲಾ ಮಾಹಿತಿಯನ್ನ ಕೊಟ್ಟಿದ್ರು ಬೆಂಗಾಲ್ ಕಡೆ ಇತ್ತು ಬಟ್ ಅವರು ಸ್ವಲ್ಪ ಮುಂದೆ ಇದ್ರು ಹಾಗಾಗಿ ಇವರು ಹಿಂದೆ ಬೆಂಗಾಲ್ ಕಡೆ ಮತ್ತೆ ಇವ್ರ ವೆಹಿಕಲ್ ನಡುವೆ ಈ ಕ್ಯಾಂಟರ್ ಇತ್ತು ಹಾ ಸರ್ಕಾರಿ ವಾಹನ ಸರ್ಕಾರಿ ವಾಹನ ಮತ್ತೆ ಸರ್ಕಾರಿ ಎಫ್ ನಮ್ಮ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಡ್ರಾಫ್ಟ್ ಮಾಡ್ತಾ ಇದ್ದೀವಿ ಮುಂದಿನ ಕ್ರಮ ಇದೀವಿ ಅದು ಡಾಕ್ಟರ್ ಹೇಳ್ತಾರೆ ಮೋಸ್ಟ್ಲಿ ಈಗ ಸದ್ಯಕ್ಕೆ ಒಂದು ಅಥವಾ ಎರಡು ದಿವಸ ಅಂತ ಹೇಳಿದ್ದಾರೆ ಈಗಾಗಲೇ ಡಾಕ್ಟರ್ ಹತ್ರ ಮಾತಾಡಿದ್ರೆ ಡಿಪೆಂಡಿಂಗ್ ಅಪ್ ರಿಕ್ವೈರ್ಮೆಂಟ್ ಫರ್ದರ್ವ ಅದನ್ನ ನೋಡ್ತಾರೆ